कांग्रेस पार्टी की सरकार को 2 साल पूरे हुए हैं कर्नाटक राज्यದಲ್ಲಿ ಕಾಂಗ್ರೆಸ್ ಸರ್ಕಾರ 2 ವರ್ಷದ ಅವಧಿನ ಈಗ ಪೂರಾಯಿದೆ और हमने चुनाव के समय आपसे वादे किए थे ನಾವು ಕೂಡ ಚುನಾವಣೆಯ ಸಂದರ್ಭದಲ್ಲಿ ತಮ್ಮೆಲ್ಲರಗೂ ಕೂಡ ಹಲವಾರು ಆಶ್ವಾಸನೆಗಳನ್ನು ಕೊಟ್ಟಿದ್ದೆವು पांच गारंटी देने के वादे किए थे न लक्कु गारंटी গুলো কোড়ন্ত ನಿಮಗೆ আশ্বাসನೆ ನಾವು ಕೊಟ್ಟಿದ್ವು ಬಿಜೆಪಿ ಕೆ ಲೋಗೋನೆ કહಾ ಕಿ ಕಾಂಗ್ರೆಸ್ ಪಾರ್ಟಿ ಯೇ ಕಾಮ್ پورا ನಹಿ ಕರೆಗಿ ಬಿಜೆಪಿ ಪಾರ್ಟಿ ಔರ್ ಹೇಳದ್ರು ಕಾಂಗ್ರೆಸ್ ಪಕ್ಷಾ ಕೊಟ್ಟಂತ ಐದು আশ্বাসನೆಗಳನ್ನ ಯಾವದೇ ಕಾರಣಕ್ಕೂ ಅವರ ಕೈ ಲೀಡರ್ಸಕ್ ಸಾಧ್ಯ ಇಲ್ಲ ಅಂದ್ರು ಪ್ರಧಾನಮಂತ್ರಿ نے કહಾ ಕಿ ಏ ಕಾಮ್ ನಹಿ ಕಿಯಾ جائےಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಔರ್ ಹೇಳದ್ರು ಈ ಒಂದು ಕಾರ್ಯಕ್ರಮನ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತರಕಾರಿ ಸಾಧ್ಯವಿಲ್ಲ ಅಂತೇಳಿ ಪಹಾ ಪಹಲಿ ಗ್ಯಾರಂಟಿ ಗ್ರಹಲಕ್ಷ್ಮಿ ರೂಪಾಯಿ ಪ್ರತಿ ಮಹಿಳಾ ಮಹಿಳಾ ನಮ್ಮ ಮೊದಲನೇ ಆಶ್ವಾಸನೆ ನಾವು ಕೊಟ್ಟಂತ ಮೊಟ್ಟ ಮೊದಲನೇ ಗ್ಯಾರಂಟಿ ಲಕ್ಷ್ಮಿ ಯೋಜನೆಯನ್ನ ನಾವು ಘೋಷಣೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಒಂದು ಕೋಟಿ ಕುಟುಂಬಗಳ ಮಹಿಳೆಯರಿಗೆ एरु सवि प्रति ना प्रति घोषणा आज मैं खुशी से कह सकता हूँ कि करोड़ों महिलाओं के बैंक अकाउंट में कर्नाटक की सरकार ये पैसा डालती अत्य सत्या कर्नाटक राज्य कांग्रेस सरकार को दूसरा वायदा गृह ज्योति करोड़ों परिवारों को ಯೂನಿಟ್ ಫ್ರೀ ಮೇ ನಾವು ಕೊಟ್ಟಂತ ಎರಡನೇ ಆಶ್ವಾಸನೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಕುಟುಂಬಗಳಿಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅನ್ನ ಆಶ್ವಾಸನೆ ಪೂರಾ ಕ್ಯಾ ಈ ಒಂದು ಆಶ್ವಾಸನೆಯನ್ನ ಕೂಡ ನಾವಿವತ್ತು ನಿಮ್ಮ ಮುಂದೆ ಈಡೇರಿಸಿದ್ದೇವೆ ತೀಸ್ರಿ ಗ್ಯಾರಂಟಿ ಅನಭಾಗ್ಯ ಚಾರ್ ದಸ್ ಕೆಜಿ ಅನಾಜ್ ಮೂರನೇ ಆಶ್ವಾಸನೆ ನಾವು ಕೊಟ್ಟಂತದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಾಲ್ಕು ಕೋಟಿ ಪಡಿತರಿಗೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಕೊಡಂತ ಆಶ್ವಾಸನೆ ಕೊಟ್ಟಿದ್ವು ಕರೋಡೋ ಪರಿವಾರಕ್ಕೂ ಈ ಅನಾಜ್ ಮಿಲ್ತಾ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಟ್ಯಾಂತರ ಕುಟುಂಬಗಳು ಇವತ್ತು ಈ ಹತ್ತು ಕೆ ಜಿ ಅಕ್ಕಿಯ ಸೌಲಭ್ಯನ ಪಡ್ಕೊಂತ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಚೌತ ವಾಯ್ದಾ ಶಕ್ತಿ ಯೋಜನಾ ಗಾರಂಟಿ ಪೈಸಾ ಶಕ್ತಿ ಯೋಜನೆ ಶಕ್ತಿ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮೂರುವರೆ ಕೋಟಿ ಹೆಣ್ಮಕ್ಳು ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡ ಒಂದು ಸೌಲಭ್ಯನ ಸೌಕರ್ಯನ ನಾವು ಎಲ್ಲರಿಗೂ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ವಿ ತಕರೀನ್ ಪಾ ಸೊಡ ಬಸ್ ಕಿ ಟ್ರಿಪ್ಸ್ ಕರ್ನಾಟಕ ಸರ್ಕಾರನೆ ಮುಫ್ತ್ ಇವತ್ತಿನ ಕಾಲಘಟ್ಟಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಐನೂರು ಕೋಟಿ ಉಚಿತವಾದಂತಹ ಪ್ರಯಾಣಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಪೂರೈಸಿದ್ದಾರೆ ಹೆಮ್ಮೆಯಿಂದ ಹೇಳ್ತೇವೆ ಅವ್ರಾಯ್ದ ಯುವ ನಿಧಿ ಸ್ಕೀಮ್ ಜಾ ತೀನ್ ಲಾಖ ಯುವ ಮಹಿನೆ ಕಾ ರೂಪಾಯಿ ಹಜಾರ ಐದನೇ ಯೋಜನೆ ನಾವು ಹೇಳಿದ್ದಂಥದ್ದು ಯುವ ನಿಧಿ ಯೋಜನೆಯಡೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮೂರು ಕೋಟಿ ಯುವಕರಿಗೆ ನಾವು ಪ್ರತಿ ತಿಂಗಳು ಮೂರ್ ಸಾವಿರ ರೂಪಾಯಿಗಳನ್ನ ಅವ್ರ ಖಾತೆಗೆ ಪಾವತಿ ಮಾಡುವಂತದ್ದು ಕರ್ನಾಟಕ ಅಕೌಂಟ್ ಪೈಸಾ ಡಾಲೆಂಗೆ ನಾವು ನಿಮ್ಗೊಂದು ಆಶ್ವಾಸನೆಯನ್ನ ಕೊಟ್ಟಿದ್ವಿ ನಾವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಡ ಕುಟುಂಬಗಳ ಬ್ಯಾಂಕ್ ಅಕೌಂಟ್ಗಳಿಗೆ ನೇರವಾಗಿ ಹಣನ ಜಮಾ ಅಂತ ಆಶ್ವಾಸನೆ ಕೊಟ್ಟಿದ್ವಿ ಆ ರೂಪಾಯಿ ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹತ್ತಾರು ಸಾವಿರ ಕೋಟಿ ರೂಪಾಯಿಗಳ ಅನುದಾನ ಹಣ ನೇರವಾಗಿ ಪಡಿತರ ಅಕೌಂಟ್ ಗಳಿಗೆ ಜಮಾ ಆಗ್ತಾ ಇದೆ ಬಚ್ಚೊಬ್ಬ ಶಿಕ್ಷಾ ಮೇಲೆ ಸ್ವಾಸ್ಥ ಮೇಲೆ ಈ ಒಂದು ನಾವು ಕೊಡ್ತಾ ಇರತಕ್ಕಂತ ಹಣನ ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ತಮ್ಮ ಕುಟುಂಬಗಳ ಆರೋಗ್ಯಕ್ಕೋಸ್ಕರ ಈ ಎಲ್ಲ ಅನುದಾನಗಳನ್ನ ಹಣನ ಬಳಸ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಹಮ್ ಚಾತೆ ಜೋ ವಾಪಸ್ ಜೇಬ್ ನಮ್ಮ ಮೂಲ ಉದ್ದೇಶ ಇತ್ತು ತಮ್ಮ ತೆರಿಗೆಯ ಹಣ ಏನ್ ಸರ್ಕಾರಕ್ಕೆ ಬರುತ್ತೆ ಆ ತೆರಿಗೆಯ ಹಣ ಮತ್ತೊಮ್ಮೆ ನೇರವಾಗಿ ನಿಮ್ಗೆ ಹೋಗ್ಬೇಕು ಅನ್ನೋಂತ ಉದ್ದೇಶ ನಮ್ದಾಗಿತ್ತು ಬಿಜೆಪಿ ಚಾತಿ ಚುನಾವೆ ಹಿಂದೂಸ್ತಾನ ಪೂರಾ ಧನ್ ಮಿಲಿ ಬಿಜೆಪಿಯ ಉದ್ದೇಶ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಆಯ್ಕೆ ಮಾಡಿದಂತ ಕೆಲವೊಂದು ಕುಟುಂಬಗಳಿಗೆ ಮಾತ್ರ ಈ ದೇಶದ ಎಲ್ಲ ಸಂಪನ್ಮೂಲ ಆಸ್ತಿ ಸ್ವತ್ತು ಹೋಗಬೇಕು ಅಂತೇಳಿ ಕರ್ನಾಟಕ ಗರಿಬ್ ಜನತಾ ಜೇಬಳೋ ದಲಿತೋ ಆದಿವಾಸಿಯೋ ಇನ್ಕೆ ಜೇಬ ಸೀದಾ ಪೈಸಾ ಜಾ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಹಣ ಯಾರ ಹತ್ರ ಹೋಗ್ಬೇಕು ಅಂತಂದ್ರೆ ಈ ರಾಜ್ಯದ ಅತ್ಯಂತ ಬಡ ಕುಟುಂಬಗಳ ಖಾತೆಗಳಿಗೆ ಹಣ ಹೋಗ್ಬೇಕಾಗಿದೆ ಈ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬುಡಕಟ್ಟು ಹಿಂದುಳಿದ ವರ್ಗದ ಕುಟುಂಬಗಳಿಗೆ ಈ ಹಣ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ಮ ಕಾಂಗ್ರೆಸ್ ಸರ್ಕಾರದ್ದು ಮಾರ್ಕೆಟ್ ಮೇತ ನಾವು ಈ ಹಣನ ನಿಮ್ ಖಾತೆಗಳಿಗೆ ಹಾಕ್ದಂತ ಸಂದರ್ಭದಲ್ಲಿ ತಾವ ಈ ಹಣನ ಮತ್ತೊಮ್ಮೆ ಮಾರುಕಟ್ಟೆಗೆ ತಂದು ಖರ್ಚು ಮಾಡ್ತೀರಾ ಬರ್ತೀವಿ ಇದರಿಂದ ಉತ್ಪಾದನೆ ಹೆಚ್ಚಾಗುತ್ತೆ ಗಾಂ ಗಾಂ ಮೈಸೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಹಣದ ವಹಿವಾಟು ಪ್ರಾರಂಭ ಆಗುತ್ತೆ ಈ ಒಂದು ಹಣನ ನೀವು ನಿಮ್ಮ ಊರುಗಳಲ್ಲಿ ಕಿರಾಣೆ ಅಂಗಡಿಗಳಲ್ಲಿ ನಿಮ್ಮ ಊರುಗಳಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ತಾವು ಬಳಸ್ತೀರಾ ಪೈಸೆ ಸರ್ನಾಟಕ ಅರ್ಥವ್ಯವಸ್ಥಾ ಕೋ ಫೈದಾ ಪೋಂಚಾ ಈ ಒಂದು ಹಣದಿಂದ ಕರ್ನಾಟಕದ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಸುಧಾರಣೆ ತಂದ ಆಗುತ್ತೆ ಬಿಜೆಪಿ ಕೆ ಮಾಡೆಲ್ ಮೇ ತೀನ್ ಅರಬ್ ಪತಿಯೊ ಸಾರ ಪಕ್ತಿ ಬಿಜೆಪಿ ಅವರ ಉದ್ದೇಶ ಇರ್ತಕ್ಕಂಥದ್ದು ಈ ಹಣವನ್ನೆಲ್ಲ ಕೂಡ ಇಬ್ರು ಮೂರು ಕೋಟ್ಯಾಧಿಪತಿಗಳಿಗೆ ಸೇರಿಸಬೇಕು ಅನ್ನೋದ್ದು ಬಿಜೆಪಿ ಅವರ ಉದ್ದೇಶ ಈ ಅರಬ್ ಪತಿ ಪೈಸಾ ಗಾಂ ಮೇ ಕಸ್ಬೋ ಮೇ ಈ ಈಶ್ವರರು ಅವ್ರಿಗೆ ಸಿಕ್ಕಂತ ಹಣನ ಗ್ರಾಮಗಳಲ್ಲಿ ಪಟ್ಟಣಗಳಲ್ಲಿ ಖರ್ಚು ಮಾಡೋದಿಲ್ಲ ಲಂಡನ್ ಮೇ ನ್ಯೂಯಾರ್ಕ್ ಖರೀದತೆ ಈ ಕೋಟ್ಯಾಧಿಪತಿಗಳು ಲಂಡನ್ಯೂಯಾರ್ಕ್ ವಿದೇಶಗಳಲ್ಲಿ ಇರ್ತಕ್ಕಂಥ ನಗರಗಳಲ್ಲಿ ಬೇರೆ ಬೇರೆ ಆಸ್ತಿಗಳನ್ನ ಖರೀದಿ ಮಾಡ್ತಾರೆ ಪೈಸಾ ಚುನೆ ಪೈಸೋ ಮೇಲೆ ಚಲಾ ಜಾತ ಹಣ ತಮ್ಮ ತೆರಿಗೆಯ ಹಣ ಕೆಲವೊಂದು ಆಯ್ಕೆ ಮಾಡಿದಂತ ಮೂರ್ ನಾಲ್ಕು ಜನರ ಖಾತೆಗಳಿಗೆ ಖತಮ್ ರೋಜ್ಗಾರ್ತ ರೋಜ್ಗಾರ್ ಪೇದ ಅವರು ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಉದ್ಯೋಗಗಳು ಮುಗಿಸ್ತಾರೆ ನಾವು ಒಂದು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ ಮಾಡ್ತೀವಿ ಸೃಜನೆ ಮಾಡ್ತೀವಿ ಉನ್ಕೆ ಮಾಡೋ ಕರ್ಜೆ ಡೂಬನ ಪಡ್ತಾ ಅವರ ಒಂದು ವ್ಯವಸ್ಥೆಯಲ್ಲಿ ನೀವು ಅನಾರೋಗ್ಯ ಆದ್ರೆ ನೀವು ಸಾಲದ ಒಂದು ಸಿಳುಕಿಗೆ ಸಿಕ್ಕಿ ನಿಮಗೆ ಅತ್ಯಂತ ತೊಂದರೆ ಆಗುತ್ತೆ ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಿಮ್ಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ನಿಮ್ ಜೋಬ್ ಮಾಡಿಕೊಳ್ಳಕ್ಕೆ ನಾವು ಕಾಸ ರೂಪಾಯಿ ಸ್ಕೂಲ್ಸ್ ಕಾಲೇಜಸ್ ಆರ್ ಯೂನಿವರ್ಸಿಟಿ ಪ್ರೈವೇಟ್ ಸ್ಕೂಲ್ಸ್ ಔರ್ ಕಾಲೇಜೆಸ್ ಯೂನಿವರ್ಸಿಟಿ ಅವರ ಒಂದು ವ್ಯವಸ್ಥೆಯಲ್ಲಿ खास기 ಆದಂತ ವಿದ್ಯಾ ಸಂಸ್ಥೆಗಳಿಗೆ ವಿಶ್ವವಿದ್ಯಾಲಯಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ತಾವು ಕಟ್ಟಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಬೇಕಾಗುತ್ತೆ লাখೋ ಪರಿવારો ಕೋ قرض મે جانا پڑتا ہے ಲಕ್ಷಾಂತರ ಕುಟುಂಬಗಳಿಗೆ ಸಾಲಕ್ಕೆ ಸಿಲುಕ್ತಾರೆ ہمارے ಮಾಡಲ್ ಮೇ ہم આપકો પૈસા देते हैं ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ನಿಮ್ಮ ಜೇಬಿಗೆ cash ನಾ ತುಂಬುತ್ತೇವೆ जब हम 5 गारंटीस की बात कर रहे थे मैंने एक और मुद्दा उठाया था ನಾವು ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇರಬೇಕಾದಂತ ಪ್ರಸ್ತಾಪ ಮಾಡಿದೆ ಮುಂದೆ ಪತ್ತೆ ಹಕ್ ಸಾರೀನ್ ಹಗಿಕಾನಾ ಹಂಗೊಂದು ಕರ್ನಾಟಕ ರಾಜ್ಯದಲ್ಲಿ ಮನವರಿಕೆ ಆಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ ಯಾರು ಭೂಮಿಯ ಅನುಭವದಲ್ಲಿದ್ದಾರೆ ಆದ್ರೆ ಆ ಭೂಮಿಯ ಹಕ್ಕು ಪತ್ರಗಳು ಆ ಭೂಮಿಯ ಸಾಕ್ಷಿ ಆಧಾರಗಳು ಅವರ ಇಲ್ಲ ನನಗೆ ಮನವರಿಕೆ ಆಗಿತ್ತು ಆದಿವಾಸಿಲೆಟ್ಸ್ ಮಾನಹ ದಲಿತರು ಮತ್ತು ಬುಡಕಟ್ಟ ಜನ ಇರ್ತಕ್ಕಂತ ಪ್ರದೇಶಗಳು ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರ್ಲಿಲ್ಲ ಗಾಂ ಮೇಲೆ ಮಗೋ ಹಕ್ ಆ ಗ್ರಾಮಗಳಲ್ಲಿದ್ದಂಥ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ ಇಸ್ಮೆ ಹರ್ ಜಾತಿಗೆ ಲೋಕ್ ಥೆ ಹರ್ ಧರ್ಮಕ್ಕೆ ಲೋಕ್ಥಿ ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ರು ಪ್ರತಿ ಧರ್ಮದ ಜನ ಇದ್ರು ಇನ್ಕೋ ಮಾಲೀಕಾನ ಹಕ್ಕು ನೈಥ ಇನ್ಕಿ ಪ್ರಾಪರ್ಟಿ ರೈಟ್ಸ್ ನೈ ಥಿ ಇನ್ಕೋ ಸರ್ಕಾರಕ್ಕೆ ಕೋ ಫೆಸಿಲಿಟಿ ನೀಲತಿ ಇವ್ರಿಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳಿರಲಿಲ್ಲ ಸರ್ಕಾರ ಕೊಡೊಂಥ ಸೌಲಭ್ಯಗಳಿರಲಿಲ್ಲ ಹಕ್ಕು ಪತ್ರಗಳು ಅವ್ರ ಕೈಯಲ್ಲಿರಲಿಲ್ಲ ಸಾಲು ಸೇ ಈ ಪರಿವಾರ ಜಮೀನ್ ಜಮೀನ್ ಪೇ ರೇ ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ರು ಆದ್ರೆ ಸಾಕ್ಷಿ ಆಧಾರಗಳು ಇರಲಿಲ್ಲ ಮಗರ್ ಉನ್ಕೋ ಅಪ್ನಿ ಈ ಜಮೀನ್ ಕಾ ಅಧಿಕಾರ ನೈತ್ ಆದ್ರೆ ಅವ್ರಿಗೆ ತಮ್ಮದೇ ಆದಂತ ತಮ್ಮ ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗೆ ಇರಲಿಲ್ಲ ಅವ್ರಿಗೆ ಮಾಮಲ ಮೇನೆ ಕಾಂಗ್ರೆಸ್ ಪಾರ್ಟಿ ಕೆ ಸೀನಿಯರ್ ನೇತಾ ಸೆ ಉಠಾಯ ಈ ಒಂದು ವಿಷಯದ ಬಗ್ಗೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ ಕರಗೆಜಿ سے ಸಿದ್ರಮಯ್ಯಾಜಿ سے ಡಿ ಕೆ ಶಿವಕುಮಾರ್ बाकी മന്ത്രിوں سے मैंने यह बात की ನಾನಿ ವಿಷಯದ ಬಗ್ಗೆ ಮಲ್ಲಿಕಾರ್ಜುನ ಕರಗೆ ಸಾಹೇಬರತ್ರ ಸನ್ಮಾನ್ಯ ಸಿದ್ಧರಾಮಣ್ಣವರತ್ರ ಡಿ ಕೆ ಶಿವಕುಮಾರ್ಣ್ಣವರತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವರು ಗಮನಕ್ಕೆ ತಂದಿದೆ और मैंने कहा कि हम चाहते हैं मैं चाहता हूं कि कर्नाटक में जिसके पास भी जमीन हो उसके पास मालिकाना हक जरूर हो ನನ್ನ ಒಂದು ಉದ್ದೇಶ ಏನಿತ್ತು ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲ ಕೂಡ ಭೂಮಿಯ ಸ್ಥಳದ ಅನುಭವದಲ್ಲಿ ಆ ಭೂಮಿ ಜಾಗದ ಅನುಭವದಲ್ಲಿ ಕೂಡ ಹಕ್ ಪತ್ರ ಕೊಟ್ಟು ಅವರ ಮಾಲೀಕತ್ವನ ಅವ್ರ ಕೈಗೆ ವರ್ಗಾವಣೆ ಮಾಡಬೇಕು ನನ್ನ ಉದ್ದೇಶ ಆಗಿತ್ತು है ಬಹುತ हम पूरा करने ಗ್ಯಾರಂಟಿ कामयाब हुए ಇವತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತೀನಿ ಇವತ್ತು ನಾವೇನಿದು ಭೂ ಮಾಲೀಕತ್ವದ ಆರನೇ ಗ್ಯಾರಂಟಿನ ನಾವೇನು ಮನಸ್ಸಲ್ಲಿ ಇಟ್ಕೊಂಡಿದ್ವಿ ಸಂಕಲ್ಪ ಮಾಡಿದ್ವಿ ಇವತ್ತ ಸಂಕಲ್ಪನ ಈಡೇರಿಸಿದೀವಿ ನೆಮ್ಮದಿ ಸಂತೋಷ ಶಾಂತಿ ನನಗಿದೆ ಅಂತ ಹೆಮ್ಮೆಂದು ಹೇಳ್ಕೊತೀನಿ ಆಜ್ ಮಾಲೇಕಾನ ಹಕ್ ಕರ್ನಾಟಕ ಇವತ್ತು ಅತ್ಯಂತ ಸಂತಸದಿಂದ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಒಂದು ಲಕ್ಷ ಕುಟುಂಬಗಳಿಗೆ ಅವರ ಒಂದು ಭೂಮಿಯ ಹಕ್ಕು ಪತ್ರಗಳನ್ನ ಮಾಲೀಕತ್ವನ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತೇನೆ ಬಡ ಕದ ಆ ಒಂದು ಕನಸು ನಾವು ನನ್ಸಾಗಿ ಮಾಡೋದಕ್ಕೋಸ್ಕರ ಈ ಒಂದು ದೊಡ್ಡ ಹೆಜ್ಜೆನ ನಾವು ಇಟ್ಟಿದ್ದೇವೆ ರೆವೆನ್ಯೂ ವಿಲೇಜ್ ಘೋಷಿತ ಎರಡು ಸಾವಿರ ಪ್ರದೇಶಗಳನ್ನ ನಾವಿವತ್ತು ಕಂದಾಯ ಗ್ರಾಮಗಳಾಗಿ ನಾವಿವತ್ತು ಘೋಷಣೆ ಮಾಡಿದಂತ ಐತಿಹಾಸಿಕ ತೀರ್ಮಾನ ಮಾಡಿದ್ದೇವೆ ನಾನು ಮತ್ತೊಂದು ಮಾತು ಹೇಳಿದ್ರೆ ತಂತ್ರಾಂಶಗಳಲ್ಲಿ ತಂತ್ರಜ್ಞಾನದಲ್ಲಿ ಎಲ್ಲ ದಾಖಲಾತಿಗಳು ತಂತ್ರಜ್ಞಾನದಲ್ಲಿ ಡಿಜಿಟಲ್ ರೆಕಾರ್ಡ್ ಇರಬೇಕು ಅಂತೇಳಿ ಗರೀಬ್ ಜಮೀನ್ ಕಾ ರೆಕಾರ್ಡ್ ನಹಿ ನಿಕಾಲ್ ಸಕ್ತೆ ಹೇ ಬಡ ಕುಟುಂಬಗಳಲ್ಲಿರ್ತಕ್ಕಂಥವರು ಸಣ್ಣ ಪುಟ್ಟ ಮನೆಗಳಲ್ಲಿರ್ತಕ್ಕಂಥವರು ಅವರ ಕಂದಾಯ ದಾಖಲಾತಿಗಳನ್ನ ಭದ್ರವಾಗಿ ಇಟ್ಕೊಳಕ್ಕೆ ಕಷ್ಟ ಆಗುತ್ತೆ ಸಾಲೋ ಬೀಜ ಜಾತೆ ಉನ್ಕೋ ಅಪನಾ ಡಾಕ್ಯುಮೆಂಟ್ ನಹಿ ಮಿಲ್ತಾ ಹೈ ಹತ್ತಾರು ವರ್ಷಗಳು ಕಳೆದ್ರೂ ಕೂಡ ಅವ್ರಿಗೆ ಅವರ ಮಾಲೀಕತ್ವದ ಪತ್ರಗಳು ಕೈಗೆ ಸಿಗೋದಿಲ್ಲ ಇಸಿಲೇ ಅಮ್ನೆ ಕಾ ಹೇ ಕಿ ಇಕ್ಕಿಸ್ವೀ ಸದಿ ಡಿಜಿಟಲ್ ರೆಜಿಸ್ಟ್ರಿ ಹೋನಿ ಚಾಹಿಯೇ ಆದ್ರಿಂದ ನಾವು ಕೊಟ್ಟಂತ ನಿರ್ದೇಶನ ಏನಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರ ಕಂದಾಯ ಡಾಕ್ಯುಮೆಂಟ್ಗಳು ಡಿಜಿಟಲೀಕರಣ ಆಗಬೇಕು ಒಂದು ನಿರ್ದೇಶನ ನಾವು ನೀಡಿದ್ವಿ ಕಾಪಿ ಹೋಗಿ ನಿಮ್ಮ ಕೈಯಲ್ಲಿ ಒಂದು ಫಿಸಿಕಲ್ ಕಾಪಿ ಇದ್ರೂ ಕೂಡ ಜಬ್ಬಿ ಪಡೆ ಡಿಜಿಟಲ್ ಕಾಪಿ ಜಬ್ಬಿತ್ ಪಡೆದು ಆದ್ರೆ ನಿಮಗೆ ಯಾವತ್ತಾದ್ರೂ ಬೇಕಾದ್ರೂ ಕೂಡ ತಂತ್ರಾಂಶದಲ್ಲಿ ಡಿಜಿಟಲ್ ಕಾಪಿ ತಾವು ಯಾವಾಗ ಬೇಕಾದ್ರೂ ತಗೋಬಹುದು ಕುಟುಂಬಗಳಿಗೆ ಸಾಕಷ್ಟು ದೊಡ್ಡ ಅನುಕೂಲ ಸೌಲಭ್ಯ ಆಗಿದೆ ಲಂಬಿನಿ ಬಂಜಾರ ಭೋವಿ ಸೋಲಿಗಾ ನಾಯಕ ಬುಡಕಟ್ಟು ಸಮಯಗಳಿಗೆ ಸೇರಿದಂತವರಿಗೆ ಈ ಒಂದು ಕಾರ್ಯಕ್ರಮದಿಂದ ಯೋಜನೆಯಿಂದ ಒಂದು ದೊಡ್ಡ ಸಹಾಯ ಆಗಿದೆ ಅವ್ರ ಮೇನೇ ಬಾತ್ ಬೋಲಿ ಹೇ ನಾನು ಇದ್ರ ಜೊತೆಗೆ ಮತ್ತೊಂದು ಮಾತನ್ನ ನಾನು ಹೇಳಿದ್ದೇನೆ ಪಚಾಸ್ ಹಜಾರ್ ಎಸೆ ಪರಿವಾರ್ಹೆ ಐವತ್ತು ಹಿಂಗೆ ಪಾಸ್ ಅಭಿ ಭೀ ಮಾಲಿಕಾನ ಹಕ್ ನೈ ನಾನ್ ಮತ್ತೊಂದು ಮಾತು ಹೇಳಿದಿನಿ ಐವತ್ತು ಸಾವಿರ ಈ ರೀತಿಯಾದಂತಹ ಕುಟುಂಬಗಳಿವೆ ಯಾರ್ಗೆ ಇವತ್ತಿಗೂ ಕೂಡ ತಮ್ಮ ಹಕ್ಕು ಪತ್ರಗಳ್ ಕೈಗೆ ಸಿಕ್ಕಿಲ್ಲ ಹಮ್ ಚಾತೆ कि छह महीने के अंदर उन पचास हजार परिवारों को भी मालिकाना हक दिया जाए। नान तम ने मालिका जाएगा मुझे कुटुब नती है दो हजार रेवेन्यू विलेज घोषित किए गए हैं एर स्राम ऊर्जित माद हम चाहते हैं कि 500 और नए ರೆವೆನ್ಯೂ ವಿಲೇಜಸ್ ಘೋಷಿತು ನಮ್ಮ ಗುರಿ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನು ಕೂಡ ಕಂದಾಯ ಗ್ರಾಮಗಳನ್ನ ನಾವು ಘೋಷಣೆ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ತಮ್ಮ ಭೂಮಿಯ ಹಕ್ಕು ಪತ್ರ ಇಲ್ಲದೇ ಇದ್ದಂತವ್ರು ತಮ್ಮ ಭೂಮಿಯ ಮಾಲೀಕತ್ವ ಇಲ್ಲದೆ ಇದ್ದಂತವ್ರು ಯಾರು ಕೂಡ ಇರಬಾರ್ದು ಅನ್ನೋದ್ದು ನಮ್ಮ ಸಂಕಲ್ಪ ಜೋ ಕಾಂಗ್ರೆಸ್ ಪಾರ್ಟಿ ಸ್ಟೇಟ್ ಡಿಸ್ಟ್ರಿಕ್ಟ್

ತಮ್ಮ ಹಕ್ ಪತ್ರಗಳು ತಮ್ಮ ಮಾಲೀಕತ್ವದ ಪ್ರಮಾಣ ಪತ್ರಗಳು ಸಿಗಬೇಕು ಅನ್ನೋದನ್ನು ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇ ರಾಜ್ಯ ಆಗಬೇಕು ಯಾವ ರಾಜ್ಯದಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕರು ಮಾಲೀಕತ್ವದಲ್ಲಿ ಅನುಭವದಲ್ಲಿರ್ತಕ್ಕಂಥ ಭೂಮಿಯ ಪತ್ರಗಳು ಅವ್ರ ಕೈಯಲ್ಲಿ ಅವರ ಮಾಲೀಕತ್ವದ ಹಕ್ಕು ಪತ್ರ ಅವ್ರಿಗೆ ಸಿಕ್ಕಿರ್ಬೇಕು ಅನ್ನೋ ಉದ್ದೇಶ ಗ್ಯಾರಂಟಿ ಇವಾಗ ನಿಮಗೆ ಐದು ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟಿದ್ವಿ ಗ್ಯಾರಂಟಿ ಆದ್ರೆ ವಾಸ್ತವವಾಗಿ ನಿಜವಾಗಿ ಕೂಡ ನಾವು ನಿಮ್ಗೋಸ್ಕರ ಆರ್ ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ ಸಬ್ಸೆ ಜರೂರಿ ಗ್ಯಾರಂಟಿ ಈ ಆರ್ನೇ ಗ್ಯಾರಂಟಿ ಏನ್ ನಾವು ಈಡೇರಿಸಿದಿವಿ ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೆ ಅತ್ಯಮೂಲ್ಯವಾದಂತ ಕೊಡುಗೆ ಆಗಿ ಇದಾಗಿದೆ ಜಾರ ಈ ಒಂದು ಹಕ್ಕು ಪತ್ರಗಳಿಂದ ಕೋಟ್ಯಾಂತರ ಕುಟುಂಬಗಳಿಗೆ ಅನುಕೂಲ ಆಗಂತದನ್ನ ನಾವು ನೋಡ್ತೇವೆ ಆಪ್ ಸಬ್ ಬಹುತ್ ಧನ್ಯವಾದ ನಮಸ್ಕಾರ ಜೈ ಹಿಂದ್ ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ನಮನಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ ಜೈ ಹಿಂದ್